ತನಯುಡನು ದೇವಮ್ಮ ಅಮ್ಮ ಅಪರಂಜಿ ಬಂಗಾರು ಬೊಮ್ಮ. ಅಮ್ಮ ಅಪರಂಜಿ ಬಂಗಾರು.
ಘೋಷ ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ.
ಮಹಾಮಹಿಮ ಸದ್ಗುರು ಯೋಗಿಗಳು ಕೈವಾರ ತಾತಯ್ಯನವರು ಈ ದಿನ ಜನ್ಮದಿನ. ಶ್ರೀ
ಜನ್ಮಾದೇಶమునకు జరిగి పోయేరయ్య నిండు ಪರತತ್ವ ಪ್ರಚಂಡು ಅಂತ ಹಣೆ ಬರದಲ್ಲಿ ಬರೆದಿದ್ರೆ ಯಾವ ಹಣೆ ಬರದಲ್ಲಿ ನಾನು ಒಂದು ಸಾಕ್ಷಿ. 2 ವರ್ಷದಿಂದ ವೇದಿಕೆಯಲ್ಲಿ ನನಗೊಂದು ಚೇರ್ ಇರಲಿಲ್ಲ, ಇವತ್ತು ವೇದಿಕೆಯಲ್ಲಿ ಮೈನ್ ಚೇರಲ್ಲಿ ನಾನು ಕೂತಿದ್ದೀನಿ. ಇದು ತಾತಯ್ಯನ ಹಣೆ ಬರ ನನ್ನ ಮೇಲೆ ಬರ್ದಿರೋದು. ತಾತಯ್ಯ ಮನಸ್ಸು ಮಾಡಿದ್ರೆ ಅವರು ಕಾಲಜ್ಞಾನದಲ್ಲಿ ಬರೀತಾರೆ, ಅದು ಅವ್ರ ಬುಕ್ ಓದಿದಾಗ ಅನ್ಸುತ್ತೆ. ನಾನು ನನ್ನ MLA ಆಗೋದಕ್ಕಿಂತ ಮುಂಚೆ ನಾನು ನಿಮ್ಮ ಸಮುದಾಯದ ಹುಡುಗ. ಈಗ ನೀವೆಲ್ಲ ನನ್ನನ್ನ ಎಲ್ಲ ಸಮುದಾಯದ ಹುಡುಗನ್ನಾಗಿ ಮಾಡಿದ್ದೀರಾ. ನಾನೀಗ ಎಲ್ಲ ಸಮುದಾಯದ ಆಸ್ತಿ. ಅದು ನಿಮ್ಮ ಗರಿಮೆ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಎಲ್ಲ ಸಮುದಾಯಗಳ ಆಸ್ತಿ ಆಗಿದ್ದಾನೆ. ಇದಕ್ಕೆ ನೀವು ಚಪ್ಪಾಳೆ ಹೊಡಿಬೇಕು. ನಾನು 2,12,000 ಪ್ರತಿಯೊಬ್ಬರ ನಾವಿಕ ಈ ಹಡಗನ್ನ ನಡೆಸೋ ಜವಾಬ್ದಾರಿ ನನ್ನ ಮೇಲೆ ಇದೆ. ಬಟ್ ಒಂದಂತೂ ಹೇಳ್ತೀನಿ, ಕಳೆದ 20-25 ವರ್ಷದಿಂದ 2Aಗೆ ನಮ್ಮ ಹೋರಾಟ ಇದೆ. ನಾಮಿನ್ ನಮ್ಮಕಂ ಪೆಟ್ಟಂಡ ನೆನ್ 2A ತೆಚ್ಚ ತೀರ್ತದೆ. ಚುನಾವಣೆ ನನ್ನ ಭಾಷಣದಲ್ಲಿ ಯಾವತ್ತೂ ನನ್ನ ಸಮುದಾಯದವ್ರಿಗೆ ನಾನು 2A ತರ್ತೀನಿ ಅಂತ ನಿಮ್ಮ ಹತ್ರ ನಾನು ಓಟ್ ಹಾಕ್ಸ್ಕೊಂಡಿಲ್ಲ. ನಾನು ಗೆದ್ದ ಮೇಲೆ 2A ತರ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಒಂದು 2A reservation ಇಲ್ಲ ಅಂದ್ರೆ ಸಮುದಾಯದ ಮಕ್ಕಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ನನಗ್ ಗೊತ್ತು. ನನ್ನ ಸಮುದಾಯದವ್ರಿಗೆ ಹೇಳ್ತೀನಣ್ಣ, ನಾನು ಚುನಾವಣೆಗಿಂತ ಮುಂಚೆ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟೆ. ಇವತ್ತು ಎಲ್ಲ ಸಮುದಾಯದ ಮಕ್ಕಳಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನನ್ನ ಸಮುದಾಯಕ್ಕೆ ನಾನು ಚಿಕ್ಕಬಳ್ಳಾಪುರದಲ್ಲಿ ನಾನು ಯಾವ ದೇವರು ಕೊಟ್ಟಿದ್ದಾನೆ, ಭಗವಂತ ಚೆನ್ನಾಗಿಟ್ಟಿದ್ದಾನೆ. ನಾನು ಸಮುದಾಯದ ಮಕ್ಕಳಿಗೋಸ್ಕರ ನಾನೇನಾದ್ರೂ ಖಂಡಿತವಾಗೂ ಮಾಡ್ತೀನಿ. ಒಂದು ರಾಜಕಾರಣದಲ್ಲಿ ಯಾರೆಲ್ಲಾದ್ರೂ ಬೆಳೀಲಿ, ಅವ್ರವ್ರ ಆದರ್ಶಗಳು. ಆದ್ರೆ ನಾನು ಹೇಳೋದೇನಂದ್ರೆ, ಸಮುದಾಯದ ವಿಚಾರಕ್ಕೆ ಬಂದಾಗ, ಮಕ್ಕಳ ಭವಿಷ್ಯದ ವಿಚಾರಕ್ಕೆ ಬಂದಾಗ, 2A ವಿಚಾರಕ್ಕೆ ಬಂದಾಗ, ಒಂದು ಬ್ಯಾಕ್ವರ್ಡ್ MLAಗಳದ್ದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರಣ್ಣ ಒಂದೆರಡು ತಿಂಗಳಿಂದ. ಅವತ್ತು ಈ ಕೇಳಿದ್ರು OBCದು ಎಲ್ಲ MLAಗಳು ಮೀಟಿಂಗ್ ಮಾಡಿ, ನಾನು ಅವತ್ತು ಪಾರ್ಟಿಸಿಪೇಟ್ ಮಾಡಿದ್ದೆ. ನಾನು ಎದ್ದು ಮುಖ್ಯಮಂತ್ರಿಗಳಿಗೆ ಒಂದು 10 ನಿಮಿಷ ಎಕ್ಸ್ಪ್ಲೈನ್ ಮಾಡಿದೆ, ಸರ್ ನಮ್ಮ ಕಮ್ಯುನಿಟಿಗೆ 2A ಬೇಕು ಸರ್. ಅಲ್ಲಿ ನಾವು 41,000 ಇದ್ದೀವಿ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ 41,000 ಇದೀವಿ ಅನ್ನೋದು ನನಗೆ ಅಧಿಕಾರಿಗಳಿಂದ ಗೊತ್ತಾಗಿರೋ ಮಾಹಿತಿ. 41,000. ಇಲ್ಲಿ ತೆಲಂಗಾಣ, ಆಂಧ್ರ, ಕೇರಳ ಸಮುದಾಯ ನಮ್ಮದು, ಇದ್ಯಾರು ಮರ್ತೋಗ್ಬಾರ್ದು ನೀವು. ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ಅತಿ ದೊಡ್ಡ ಸಮುದಾಯ. ಅವ್ರು ಎಲ್ಲೆಲ್ಲಿ ಅಂದ್ರೆ ಸಮುದಾಯ ಜೊತೆಯಲ್ಲಿದ್ರೆ ಪ್ರತಿಯೊಬ್ಬರಿಗೂ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದಕ್ಕೆ ಇವೆಲ್ಲ ನಿದರ್ಶನ. ನನಗೂ ಒಂದು ಅವಕಾಶ ಸಿಕ್ತಣ, ಭಗವಂತನ ಆಶೀರ್ವಾದ, 2 ವರ್ಷದಿಂದ ಆಶೀರ್ವಾದ. ಇವತ್ತು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರು ಅವ್ರು ಇವತ್ತು ಎರಡೂ ಕಡೆ ಅವ್ರದ್ದು ಪ್ರಶ್ನೆ ಇದೆ, ಕೌನ್ಸಿಲ್ ಅಲ್ಲಿ ಮತ್ತೆ ಅಸೆಂಬ್ಲಿಯಲ್ಲಿ. ಆ ಕಾರಣಕ್ಕೆ ನಿಮ್ಗೆಲ್ಲ ಶುಭಾಶಯ ತಿಳ್ಸಕ್ ಕೇಳಿದ್ರು. ಮತ್ತೆ 4 ಗಂಟೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ, ಸರ್ಕಾರಿ ಪ್ರೋಗ್ರಾಮ್, ಅದಕ್ಕೂ ನಾನು ಗೆಸ್ಟ್ ಆಗಿದ್ದೀನಿ. ಅಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ರಿಕ್ವೆಸ್ಟ್ ಮಾಡಿದ್ದೀನಿ. ಅಣ್ಣ, ಎಲ್ಲ ನೀವೆಲ್ಲಾದರೂ ಇರಿಯೋಣ, ನಾನು ಹೇಳೋದು ಈ ಸಮುದಾಯದ ನಿಮ್ಮ ರಕ್ತ ನಾನು, ನಿಮ್ಮ ಋಣ ನಾನು ತೀರ್ಸಕ್ಕಾಗಲ್ಲ, ಅದಂತೂ ಹೇಳಬಲ್ಲೆ. ಆದರೆ ನಾನು 87,000 ಮತಗಳನ್ನ ತಗೊಂಡು ವಿಧಾನಸೌಧಕ್ಕೆ ಹೋಗ್ತೀನಿ ಅಂದರೆ ನೀವೆಲ್ಲ ಒಂದಾಗದೆ ಮಾತ್ರ ಇದು ಸಾಧ್ಯ ಇಲ್ಲ, ಅದಂತೂ ನಾನು ಹೇಳಬಲ್ಲೆ. ನೀವೆಲ್ಲಿದ್ರು, ಎಲ್ಲಿ ಗುರುತಿಸ್ಕೊಂಡಿದ್ರು, ಬೂತ್ ಮುಂದೆ ಹೋದಾಗ ನಿಮ್ ಬೆರಳು ಎಲ್ಲೋಯ್ತು ಅಂತ ನನಗೆ ಗೊತ್ತಣ. ಅದಕ್ಕೆ ನಾನು ವಿಧಾನಸೌಧಕ್ಕೆ ಹೋದೆ. ಅದಕ್ಕೆ ನಾನು ಎಲ್ರಿಗೂ thanks ಹೇಳ್ತೀನಿ ಪಕ್ಷಾತೀತವಾಗಿ. ಸಮುದಾಯದ ಋಣ ನನ್ನ ಮೇಲೆ ಇದೆ. ನಾನು ನೋಡಿ, ಆಸ್ತಿ ಅಂತಸ್ತು 40-60 ಸೈಟ್ ಮಾಡೋದು ನನಗೇನು ಗೊತ್ತಿಲ್ಲ ಅಂತಲ್ಲ. ಅತ್ತಮ್ಮ ಆಂಬುಲೆನ್ಸ್ ಹಾಕಿ ಇವತ್ತಿಗೆ 5,300 ಜನ ಕಾಪಾಡಿದ್ದೀನಿ. ಆಂಬುಲೆನ್ಸಲ್ಲಿ ಯಾರನ್ನೂ ನಾವು ಜಾತಿ ಕೇಳಿಲ್ಲ. ಇದು ನಿಮ್ಮ ಸಮುದಾಯದ ಹುಡುಗನ ಕೊಡುಗೆ. ತಮ್ಮ ಮಾಹಿತಿಗಿರಲಿ, 5,300 ಜನದಲ್ಲಿ 4,150 ಜನಕ್ಕೂ ಹೆಚ್ಚು SC ST ಸಮುದಾಯದವ್ರನ್ನ ಬೆಂಗಳೂರು ಹಾಸ್ಪಿಟ್ಲ್ಗೆ ನಾವು ಇನ್ ಟೈಮ್ ಕರ್ಕೊಂಡೋಗಿ ಬಿಟ್ಟಿದ್ದೀವಿ. 1 ರೂಪಾಯಿ ಕೇಳಿಲ್ಲ, ಟಿಪ್ಸು ಕೇಳಿಲ್ಲ. ನಿಮ್ಮ ಸಮುದಾಯದ ಹುಡುಗ ಇವತ್ತು ಸಮಾಜಕ್ಕೆ ಕೊಡ್ತಿರೋ ಕೊಡುಗೆ ಇದು. 2 ಇಯರ್ ನಮ್ದೊಂದು ಬೇಡಿಕೆ ಇದೆ. ಈಗ ನಮ್ಗಿಲ್ಲೊಂದು ಜಾಗ ಕೊಟ್ಟಿದ್ದಾರೆ ಸರ್ಕಾರದವರು. ಈಗಾಗಲೇ ಸರ್ಕಾರದಿಂದ 50 ಲಕ್ಷ ಬಂದಿದೆ ಅಣ್ಣ. 50 ಲಕ್ಷದಲ್ಲಿ ನಾವು ಚೌಲ್ಟ್ರಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡ್ಬೋದು, ಆದರೆ 50 ಲಕ್ಷ ಕಡಿಮೆ ಆಗುತ್ತೆ. ನಾನು ಅದಕ್ಕೆ ಇನ್ನೊಂದು 2-3 ಕೋಟಿ ಸರ್ಕಾರದಲ್ಲಿ ತಂದು ಒಂದೇ ಸಲ ಸ್ಟಾರ್ಟ್ ಮಾಡೋಣ, ಹಿರಿಯರ ಆಶೀರ್ವಾದ ಎಲ್ಲ ತಗೊಂಡು. ಮತ್ತೆ ನಮ್ಮ ಮುಖಂಡರು ಎಲ್ಲ ಪಕ್ಷದಲ್ಲಿರೋರು, ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ನನಗೆ ಬೇಕು. 50 ವರ್ಷ ಆದಮೇಲೆ ಒಂದು ಅವಕಾಶ ಬಂದಿದೆ. 50 ವರ್ಷ ಆದಮೇಲೆ ನಾನು ಈಗಲೂ ಮುನ್ಸಿಪಲ್ ಕಾಲೇಜ್ ನೋಡಿದಾಗೆಲ್ಲ CV ವೆಂಕಟರಾಯಪ್ಪನವ್ರು ಜ್ಞಾಪಕ ಬರ್ತಾರೆ. ಅವರು ಇವತ್ತಿಲ್ಲ. ನಾನಂತೂ ಹೇಳ್ತೀನಿ, ತಾವೆಲ್ಲ ಹೆಂಗ್ ಯೋಚನೆ ಮಾಡ್ತೀರಲ್ಲೋ ಗೊತ್ತಿಲ್ಲ, CV ವೆಂಕಟರಾಯಪ್ಪನವ್ರ ಕುಟುಂಬ ಚೆನ್ನಾಗಿರ್ಲಿ ಅಂತ ಬಯಸೋ ಹುಡುಗಾಣ ನಾನು. ಆ ಕುಟುಂಬಕ್ಕೆ ನನ್ನ ಕನಸಲ್ಲಿ ಕೂಡ ನಾನು ಕೆಟ್ಟದ್ದು ಬಯಸಲ್ಲ. ಅದಕ್ಕೆ 2 ವರ್ಷದ ನನ್ನ ಆಡಳಿತನೇ ಸಾಕ್ಷಿ. ಆ ಕುಟುಂಬ ಚೆನ್ನಾಗಿರ್ಬೇಕು. ಈಗ ನಾನೊಂದು ಲೈಬ್ರರಿ ಮಾಡಿಸ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ, 6 ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ತಿದ್ದೀನಿ. ಅಲ್ಲೊಂದು ಡುಪ್ಲೆಕ್ಸ್ ಲೈಬ್ರರಿ ಮಾಡ್ತಿದ್ದೀನಿ. ನಾನು ಆ ಲೈಬ್ರರಿಗೆ CVV ಗ್ರಂಥಾಲಯ ಅಂತ ನಾಮಕರಣ ಮಾಡ್ತೀನಿ. ನಾನು ಅವ್ರು ಕೊಡೋ ಕೊಡುಗೆ, ಮತ್ತೆ ನಗರದ ಪ್ರಮುಖ ರಸ್ತೆಗೆ ಅವ್ರ ಹೆಸರಿಡಬೇಕು ಅಂತಿದೆ. ಖಂಡಿತವಾಗೂ ಇವತ್ತಲ್ಲ ನಾಳೆ ಆ ಹೆಸರಿಡ್ತೀವಿ. ಈಗ ನಾನು ನಿಮಗೆಲ್ಲ ಹೇಳಕ್ಕೆ ಇಷ್ಟಪಡೋದಣ್ಣ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಸರಸ್ವತಿ ಒಲಿದ್ರೇನೆ ಲಕ್ಷ್ಮೀದೇವಿ ಬರೋದು. ಸರಸ್ವತಿ ಇದ್ರೆ ಲಕ್ಷ್ಮೀದೇವಿ ಒಲಿತಾಳೆ. ಸರಸ್ವತಿ ಲಕ್ಷ್ಮೀದೇವಿ ಇದ್ರೆ ಯಾವುದಕ್ಕೂ ಮಕ್ಕಳಿಗೆ ಹೇಳ್ಕೊಡಿ, ಧೈರ್ಯವಾಗಿರಕ್ಕೆ ಹೇಳ್ಕೊಡಿ. ನಾನು ಹೇಳೋದಿಷ್ಟೇ, ಕೈವಾರ ತಾತ ಇದು 1,000 ವಚನ ಇದೆ. ಒಂದು ವಚನ ಪ್ರತಿ ಸಲ ಅವ್ರು ಹೇಳೋದು ಧೈರ್ಯದ ಬಗ್ಗೆನೆ. ನಿಮ್ಮ ಮಕ್ಕಳು ಏನಾದರೂ ನಾನು ಡಾಕ್ಟರ್ ಆಗ್ತೀನಿ ಅಂದ್ರೆ ಅವ್ರನ್ನ ಹಾಕಕ್ ಬಿಡಿ. ఫెయిల్ అయ్యి ఇంటికి వచ్చినా పర్వాలే, ఇంజనీర్ చేస్తాను అంటే చేసేకిడి, ఫెయిల్ అయ్యి వచ్చినా పర్వాలే, ఒక బిజినెస్ చేస్తాను అంటే ఒక 5-6 10 లక్షలు బండవాళ్ళు ఫెయిల్ అయ్యి వచ్చినా పర్వాలే, ఏమన్నా గెలిస్తే మాత్రం కోట్లు సంపాదించేస్తాడు. ఇది మర్చిపోవద్దండ. ನಾನು ಇವತ್ತು ನಮ್ಮ ಅಜ್ಜಿ.